ಗ್ರಾಮದ ತಾಲೂಕಾ ಕೇಂದ್ರ ಇರುವಂತಹ ಒಂದು ಹೊರವಲಯದಲ್ಲಿರುವಂತಹ ಆ, ಕಾಳೇಶ್ವರ ನೀಲಕಂಠೇಶ್ವರ ದೇವಾಲಯದ ಪರಿಸರದಲ್ಲಿದ್ದೇವೆ. ಮೂಲ ವಿಗ್ರಹವನ್ನ ನಾವು, ಮೂಲ ಲಿಂಗವನ್ನ ನಾವು ಗರ್ಭಗುಡಿಯಲ್ಲಿ ನಾವು ನೋಡಬಹುದು. ಈ ಗರ್ಭಗುಡಿಯಲ್ಲಿರುವಂತಹ ಲಿಂಗ ಬಹಳ ಪುರಾತನವಾದಂಥದ್ದು. ರಾಮಾಯಣ ಕಾಲದಿಂದಲೂ ಇದಕ್ಕೆ ಭವ್ಯವಾದಂತಹ ಇತಿಹಾಸ ಇದೆ.
ಸ್ವಲ್ಪ ಮುಂದೆ ಬರ್ರಿ ಒಂದು ನಿಮಿಷ.
ಕರ್ನಾಟಕದ ಸಂಸ್ಕೃತಿಯಲ್ಲಿ ಕಾಳಗಿಯ ಬಹುದೊಡ್ಡ ಪಾತ್ರವನ್ನ ನಿಭಾಯಿಸಿದೆ. ಕಾಳಗಿಯ ಕಾಳೇಶ್ವರ ಲಿಂಗದಲ್ಲಿ ಪರಿಸರದಲ್ಲಿ ನಾವಿದ್ದೇವೆ. ಇದು ಮೂಲ
ಇದು ಕೆಳಗೆ ಲಿಂಗವಾರಿ ಇದು ದಡ ದಡ.
ಸ್ಥಳ, ಮೂ- ಮೂಲ ಸ್ಥಳ. ನಾವು ಮೂಲ ಪವಿತ್ರ ಸ್ಥಳಕ್ಕೆ ಬಂದಿದ್ದೇವೆ. ಆ ರಾಮಾಯಣ ಕಾಲದಲ್ಲಿ ರಾಮ ರಾಮನ ಅಂಗ ರಾವಣನ ಸಂಹಾರದ ನಂತರ ಆ, ರಾವಣನ ಸಂಹಾರದ ನಂತರ ಇನ್ನೊಬ್ಬ ಕಾಳೇಶ್ವರ ಅವರ ಅಂಗರಕ್ಷಕ, ರಾವಣನ ಅಂಗರಕ್ಷಕ ಆ, ಕಾಳೇಶ್ವರ ಕಾಳಾಸೂರ ಅಂತಿದ್ದ. ಆ ಕಾಳಾಸೂರನನ್ನ ಆ, ರಾಮನ ಭಕ್ತ, ಪರಮ ಭಕ್ತ, ರಾಮನ ಭಂಟ ಆ, ಹನುಮಂತ ಈ ಕಾಳೇಶ್ವರನ್ನ ಹುಡ್ಕೊಂಡು ದಕ್ಷಿಣ ಭಾರತದ ಕಡೆಗೆ, ಇದು ಕಾಳೆ ಆ, ಈ ಕಾಳಗಿ ಕಡೆಗೆ ಬರ್ತಾರೆ. ಈ ಕಾಳಗಿ ಅನ್ನುವಂತ ಊರು ಇಲ್ಲಿ ಬಂದಾಗ, ಇಲ್ಲಿ ನೋಡಿದಾಗ ಇಲ್ಲೆಲ್ಲ ದಂಡಕಾರಣ್ಯ ಇತ್ತು. ಇಂಥ ಪರಿಸರದಲ್ಲಿ ಬಂದಾಗ ಇಲ್ಲಿ ಅವನ ರಕ್ಷಣೆ, ಅವನ ಯಾರು ಕಾಳೇಶ್ವರ, ಆ, ಕಾಳೇಶ್ವರ ರಾವಣನ ಅಂಗರಕ್ಷಕ ಕಾಳೇಶ್ವರ ಈ ಲಿಂಗದ ಆ, ಕ- ಲಿಂಗದ ಆ, ಬಾಜು ಅವಿತುಕೊಂಡು ಕೂಡ್ತಾನೆ. ಹೀಗಾಗಿ ಆ ನೀಲಕಂಠನ ಲಿಂಗದ ಮರಿ ಅವಿತುಕೊಂಡಾಗ ಆ ಕಾ ಅಲ್ಲಿಂದ ಆ ಆಗ ನೀಲಕಂಠೇಶ್ವರರು ಇವರಿಗೆ ರಕ್ಷಣೆ ಮಾಡ್ತಾನೆ, ಕಾಳೇಶ್ವರ ರಕ್ಷಣೆ ಮಾಡ್ತಾನೆ. ಹೀಗಾಗಿ ಆ ಲಿಂಗದ ಮರಿ ಇರುವಕ್ಕಾಗಿ ಮುಂದೆ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಭಗವಂತ, ನಿನ್ನ ಕೃಪೆಯಿಂದ ನಾನು ಉಳದೆ, ರಾ ನನ್ನನ್ನ ಹನುಮಂತ ಕೊಲ್ತಿದ್ದ, ನಾನು ಉಳದೆ ಇವತ್ತು ನಿನ್ನ ರಕ್ಷಣೆಯಿಂದ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾನೆ. ನೀಲಕಂಠನಲ್ಲಿ, ಶಿವನಲ್ಲಿ ಪ್ರಾರ್ಥನೆ ಮಾಡ್ತಾನೆ. ಆ, ಆ ಲಿಂಗ ಆ, ಕೆಳಗಿಳಿದು ಆ ಕಾಳೇಶ್ವರ ಲಿಂಗ ಆಯಿತು ಅನ್ನುವಂಥದ್ದು ನಾವು ಆ, ಇತಿಹಾಸದಿಂದ ನಾವು ತಿಳಬಹುದು. ಇಲ್ಲಿ ಆ, ಕೆಳಗಡೆ ಮತ್ತೆ ಮೂರು ಲಿಂಗಗಳಿವೆ ಅಂತ ಐತಿಹಾಸಿಕ ಒಂದು ಹಿನ್ನೆಲೆ ಇದೆ. ಹೀಗಾಗಿ ಭವ್ಯವಾದಂತ ಗರ್ಭಗುಡಿ ಇದು, ಬಹಳ ಪುರಾತನವಾದಂತ, ಆ, ಬಹಳ ಆ, ರಾಮಾಯಣ ಕಾಲದಿಂದಲೂ ಅನೇಕ ಅಸಂಖ್ಯಾತ ಭಕ್ತರು ಇಲ್ಲಿ ಬಂದು ಏನ್ ಬೇಡ್ಕೊಳ್ತಾರ ಅವರಿಗೆ ಇಷ್ಟಾರ್ಥ ಸಿದ್ಧಿ ಆಗ್ತದೆ ಅನ್ನುವಂಥದ್ದು ಒಂದು ನಂಬಿಕೆ. ದಕ್ಷಿಣದ ಕಾಶಿ ಅಂತ ನಾವು ಕ- ದಕ್ಷಿಣದ ಕಾಶಿ ಅಂತ ನಾವು ಕರಿತೀವಿ. ಕಾಶಿಯ ಆ, ಒಂದು ಮುಂದೆ ರಾಮ ರಾಮ ಈ ಕಡೆ ತಿರುಗಾಡ್ಕೋತಾ ಏನಂತಂದ್ರೆ, ಆ, ರಾವಣನ ಸಂಹಾರದ ನಂತರ ಪಾಪ ಪರಿಹಾರಕ್ಕಾಗಿ ದೇಶದಾದ್ಯಂತ ಆ ಆ ಕೋಟಿ ಕೋಟಿ ಲಿಂಗಗಳ ಸ್ಥಾಪನೆಗಾಗಿ ಆತ ಬರ್ತಾನೆ. ಎಲ್ಲಿಗೆ ಬರ್ತಾನಂದ್ರೆ ಕಾಳಗಿಗೆ ಬರ್ತಾನೆ. ಕಾಳಗಿ ಒಂದು ದಂಡಕಾರಣ್ಯ, ದಂಡಕಾರಣ್ಯ ಆಗಿತ್ತು, ಅರಣ್ಯವಾಗಿತ್ತು. ಇಲ್ಲೆಲ್ಲ ನೀರು ಅವಾಗಿನ ಸಂದರ್ಭದಲ್ಲಿ ಕಾಡು ಒಣಗ್ತಾ ಇತ್ತು, ಜಲ, ಪ್ರಾಣಿ ಪಕ್ಷಿಗಳು ಯಾವುದು ಎಲ್ಲಕ್ಕೂ ಧಕ್ಕೆ ಆಗಿತ್ತು ಇಲ್ಲಿ. ಆ, ಜೀವ ಜ ಜೀವ ಜಗತ್ತಿಗೆ ಒಂದಿಷ್ಟು ಧಕ್ಕೆ ಆದಾಗ ನೀರಿರಲಿಲ್ಲ. ಅದಕ್ಕಾಗಿ ರಾಮ ತನ್ನ ಬಾಣನ್ನ ತನ್ನ ರಾಮ ತನ್ನ ಬಾಣನ್ನ ಇಲ್ಲಿಯೇ ಈ ಭೂಮಿಗೆ ಬಿಡ್ತಾನೆ. ಈ ಭೂಮಿಯಿಂದ ಕೊರೆದು ಕಾಶಿವರೆಗೆ ಆ ಬಾಣ ಕಾಶಿವರೆಗೆ ಹೋಗಿ ಆ ನೀರು ಜರೆ ಈ ಈ ಕಾ ಆ, ಕಾ- ಇಲ್ಲಿಗೆ ಕಾಳಿಗೆಗೆ ತಂದ ಅನ್ನುವಂತ ರಾಮನಿಂದ ಇಲ್ಲಿನ ಜರೆ ಇಲ್ಲಿಗೂ ಇವತ್ತಿಗೂ ಜರೆ ಇದೆ. ಆ, ರಾಮತೀರ್ಥ, ವಿಷ್ಣು ತೀರ್ಥ, ಈಗೆಲ್ಲ ತೀರ್ಥಗಳು ಇಲ್ಲಿವೆ. ಈ ಕುಂಡದಲ್ಲಿ ಎಷ್ಟು ದಿನದ ವರ್ಷದ ಎಲ್ಲ ದಿನಗಳಲ್ಲಿ ನೀರು ಇಲ್ಲಿ ಆ, ಬತ್ತಿ ಹೋಗೋದಿಲ್ಲ. ಅಂಥ ಪವಿತ್ರವಾದಂತಹ ಪುಣ್ಯಕ್ಷೇತ್ರ ನಮ್ಮ ಕಾಳೇಶ್ವರ ಅಂತ ನಾವು ಕರಿತೇವೆ. ಕಾಳೆ ಕಾಳೇಶ್ವರ ದೇವನ ಆ, ಸನ್ನಿಧಿಯಲ್ಲಿ ಬಂದಿದ್ದೇವೆ ನಾವು, ಪಾವನದೇವಿ. ಇಲ್ಲಿ ಅರ್ಚಕರಿದ್ದಾರೆ ಮತ್ತು ಉಳಿದಂತ ಭಕ್ತರು ಹೊರಗಡೆ ಇದ್ದಾರೆ. ಇಂಥ ಪವಿತ್ರವಾದಂತಹ ಕ್ಷೇತ್ರವನ್ನು ನೋಡಿ ನಾನು ಪಾವನಾಗಿದ್ದೇನೆ. ಹೀಗಾಗಿ ಆ, ರಾವಣನ ಸಂಹಾರದ ನಂತರ ರಾವಣದ ಸಂಹಾರದ ನಂತರ ಅವನ ಅಂಗರಕ್ಷಕ ರಾಮನ ಅಂಗ ಆ, ರಾವಣನ ಅಂಗರಕ್ಷಕ ಕಾಳಾಸುರ ಇಲ್ಲಿ ಬಂದು ಇಲ್ಲಿ ಅಡಕೊಂಡು ಅಡಕೊಂಡಿದ್ದಕ್ಕಾಗಿ ಕಾಳ ನೀಲಕಂಠ ಇದ್ದ ದೇವ ಕಾಳೇಶ್ವರ ಆದ. ಹೀಗಾಗಿ ಊರಿಗೆ ಕಾಳೇಶ್ ಕಾಳಗಿ ಕಾಳೇಶ್ವರ ಕಾಳಗಿ ಆಗಿ ಪರಿವರ್ತನೆ ಆಯಿತು ಅನ್ನುವಂತ ಹಿನ್ನೆಲೆ ಇಟ್ಕೊಂಡು ನಾನು ಮತ್ತೆ ಗರ್ಭಗುಡಿಯಿಂದ ಹೊರಗೆ ಬರ್ತೇನೆ.